ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ darshan ಪವಿತ್ರ ಗೌಡ ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ವಾರವೇ ಕಳೆದೋಯ್ತು. ಮೇಲಿಂದ ಮೇಲೆ ನಡೀತಾ ಇರೋ ಪೊಲೀಸರ ವಿಚಾರಣೆಗೆ darshan ಹೈರಾಣಾಗಿ ಹೋಗಿದ್ದಾರೆ. ಹೀಗಿರುವಾಗಲೇ darshanಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಷಯಗಳು ಹೊರಗಡೆ ಬರ್ತಾ ಇದೆ. darshan dinakar tugudeepa ಹಾಗೂ ಅವರ ತಾಯಿ ಮೀನಾ ತೂಗುದೀಪ ಮಧ್ಯೆ ಮನಸ್ತಾಪ ಮೂಡಿದ್ಯಾಕೆ ಅನ್ನೋದನ್ನ ಈ ಹಿಂದಿನ ಸ್ಟೋರಿಯಲ್ಲಿ ಹೇಳಿದ್ವಿ. ಆದ್ರೆ ಈಗ dinakar tugudeepa ಅಂದ್ರೆ ನಟ darshan ಅವರ ಸ್ವಂತ ತಮ್ಮನ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ಅಸಲಿ ಸತ್ಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಕಷ್ಟ ಅಂತ ಬಂದವರಿಗೆ ಕೈ ಎತ್ತಿ ಕೊಡೋರು ನಮ್ ಬಾಸ್ ಅಂತಾರೆ. ಅದೆಷ್ಟೋ ಸತ್ಕಾರ್ಯ ಮಾಡಿದ್ದಾರೆ ಅಂತ darshan ಅಭಿಮಾನಿಗಳು ಹಾಡಿ ಹೊಗಳ್ತಾರೆ. ಆದ್ರೆ darshan ತಮ್ಮ ಇರೋ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಒಂದೇ ಒಂದು ಸಿನಿಮಾಗೆ 15ರಿಂದ 20 ಕೋಟಿ ಸಂಭಾವನೆ ಪಡೆಯೋ ನಟ darshan ಅವರ ತಮ್ಮನಿಗೆ ಇರೋದಕ್ಕೆ ಒಂದು ಮನೆ ಇಲ್ಲ. ಅವರಿರೋ ಬಾಡಿಗೆ ಮನೆ ನೋಡಿದ್ರೇನೆ ಅಚ್ಚರಿ ಅನ್ಸುತ್ತೆ. ನಟ darshan ಅವರ ಆಪ್ತೆಯಾಗಿರೋ ಈಗ darshan ಜೊತೆ ಕಂಬಿ ಎಣಿಸ್ತಾ ಇರೋ ಪವಿತ್ರ ಗೌಡ ಹೆಸರಲ್ಲೇ ಕೋಟ್ಯಾಂತರ ರೂಪಾಯಿ ಮನೆ ಇದೆ. ದೊಡ್ಡ ಬಿಸ್ನೆಸ್ ಮಾಡ್ತಿದ್ದಾರೆ, ಕೋಟಿ ಹತ್ತಿರದ ಕಾರಿದೆ. ಆದ್ರೆ ಅದೇ darshan ಅವರ ಸ್ವಂತ ತಮ್ಮ dinakar tugudeepa ಬಾಡಿಗೆ ಮನೆಯಲ್ಲಿ ದಿನ ಕಳೀತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ darshan ಪತ್ನಿಗೆ ಹೊಡೆದ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಾಗ ಅವರ ಬದುಕೆ ಮುಗಿದೋಯ್ತು ಅಂತ ಎಲ್ಲರೂ ಮಾತನಾಡ್ಕೊಂಡಿದ್ರು. ಇನ್ಮೇಲೆ ಯಾವ ಸಿನಿಮಾ ಅವಕಾಶವೂ ಸಿಗಲ್ಲ, ಇವರ ಯಾವ ಸಿನಿಮಾವೂ ಹಿಟ್ಟಾಗಲ್ಲ ಅಂತ ಮಾತನಾಡ್ಕೊಂಡಿದ್ರು. ಇಂಥ ಟೈಮ್ನಲ್ಲಿ darshanಗೆ ಮರುಜೀವ ಕೊಟ್ಟಿದ್ದು ಸಾರಥಿ ಸಿನಿಮಾ. ಈ ಸಿನಿಮಾದ ನಿರ್ದೇಶಕರು ಬೇರ್ಯಾರೂ ಅಲ್ಲ, darshan ಸಹೋದರ dinakar tugudeepa. ಅಣ್ಣನ ಸಿನಿಮಾಗೆ ತಮ್ಮನೇ ಆಕ್ಷನ್ ಕಟ್ ಹೇಳಿದ್ರು. ಈ ಸಿನಿಮಾ ಬಹುದೊಡ್ಡ ಹಿಟ್ಟಾಗಿತ್ತು. ಈ ಸಿನಿಮಾ ಗೆಲ್ಲೋ ಮೂಲಕ ನಟ darshan ಕೂಡ ಗೆದ್ದು ಬೀಗಿದ್ರು. ಸಿನಿಮಾ ಬದುಕಲ್ಲಿ ಮರುಜೀವ ಕೊಟ್ಟಂತ ಮೂವಿ ಇದು. ಇದೇ ಸಿನಿಮಾ ಯಶಸ್ಸಿನ ವಿಚಾರವಾಗಿಯೇ ನಟ darshan ಮತ್ತು dinakar tugudeepa ಮಧ್ಯೆ ಮನಸ್ತಾಪ ಆಗಿತ್ತಂತೆ. ಈ ವೇಳೆ darshan ತಮ್ಮನ ಮೇಲೂ ಹಲ್ಲೆ ಮಾಡಿದ್ರು ಅಂತ ಕೆಲವೊಂದು ವೆಬ್ಸೈಟ್ಗಳು ವರದಿ ಮಾಡಿದೆ. ಯಾವಾಗ ಸ್ವಂತ ತಮ್ಮನ ಮೇಲೆಯೇ darshan ಹಲ್ಲೆ ಮಾಡಿದ್ರು, ಅಲ್ಲಿಂದಲೇ ಅಣ್ಣ ತಮ್ಮನ ಸಂಬಂಧ ಹಳಸಿ ಹೋಗಿದ್ದು. ಎರಡು ದೇಹ ಒಂದು ಆತ್ಮದಂತಿದ್ದವರು ದೂರ ದೂರ ಆದ್ರು. ಆತ್ಮೀಯರೇ, ನಟ darshan ತಮ್ಮನ ಜೊತೆ ಮಾತ್ರ ಅಲ್ಲ, ಹೆತ್ತ ತಾಯಿ ಜೊತೆಗೂ ಚೆನ್ನಾಗಿಲ್ವಂತೆ. ಅವರ ಜೊತೆಗೂ ಮನಸ್ತಾಪ ಮಾಡ್ಕೊಂಡಿದ್ದಾರಂತೆ. ಹೀಗಾಗಿಯೇ darshan ಮನೆಗೂ ಮೀನಾ ತೂಗುದೀಪ ಕಾಲಿಟ್ಟಿಲ್ಲ. ಗಂಡನ ಕೊನೆಗಾಲದವರೆಗೂ ಇದ್ದಂಥ ಮೈಸೂರಿನ ಹಳೆ ಮನೆಯಲ್ಲಿ ಒಬ್ಬರೇ ಇರ್ತಾರೆ. darshan ಅಲ್ಲಿಗೆ ಹೋಗದೆ ವರ್ಷಗಳೇ ಆಗು ಹೋಗಿದೆಯಂತೆ. ಮೈಸೂರಿಗೆ ಹೋದ್ರೂ ಕೂಡ ತಾವು ಬೆಳೆದ ಮನೆಗೆ ಹೋಗಲ್ಲ.
ತೂಗುದೀಪ ಫಾರ್ಮ್ ಹೌಸ್ ಅಥವಾ ಹೋಟೆಲ್ನಲ್ಲೇ ಉಳ್ಕೊಂಡು ಹೋಗೋದು. ಅಷ್ಟರ ಮಟ್ಟಿಗೆ ಅಮ್ಮನ ಜೊತೆಗಿನ ಸಂಬಂಧ ಹಳಸಿ ಹೋಗಿದೆ. ಇದು ಹೆತ್ತಮ್ಮನ ಕಥೆ ಆದರೆ ಸ್ವಂತ ತಮ್ಮ ದಿನಕರ್ ಕಥೆ ಇದಕ್ಕಿಂತ ಕರುಳು ಹಿಂಡುವಂತಿದೆ. dinakar tugudeepa ಕನ್ನಡದಲ್ಲಿ 3-4 ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟವರು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಟ darshan ಅವರ ಬೆನ್ನಿಗೆ ಬಿದ್ದ ಸ್ವಂತ ತಮ್ಮ. ಇಷ್ಟೆಲ್ಲ ಆದರೂ dinakar tugudeepa ಮಾತ್ರ ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿದ್ದಾರೆ. ಅದು ಸಹ 1 BHK ಮನೆಯಲ್ಲಿ. ಚಿಕ್ಕ ಮನೆ, ಮುದ್ದಾದ ಸಂಸಾರ. ಇಷ್ಟೇ dinakar tugudeepa ಅವರ ಬದುಕು. ಆತ್ಮೀಯರೇ, darshan ಅವರ ಆಪ್ತ ಗೆಳತಿ ಪವಿತ್ರ ಗೌಡ ಇರೋದು ಬೆಂಗಳೂರಿನ RR ನಗರದಲ್ಲಿ. 3 ಫ್ಲೋರ್ ಇರೋ ಮನೆಯಲ್ಲಿ ಪವಿತ್ರ ಗೌಡ ಹಾಗೂ ಅವರ ಮಗಳು ಇಬ್ಬರೇ ವಾಸ ಮಾಡ್ತಿದ್ದಾರೆ. ಪವಿತ್ರ ಗೌಡ ಅವರ ಲಕ್ಸುರಿ ಲೈಫ್ ನೋಡ್ತಿದ್ರೆ ಅಚ್ಚುರಿ ಅನ್ಸುತ್ತೆ. ಕೆಲ ದಿನಗಳ ಹಿಂದೆ darshan ಪತ್ನಿ ವಿಜಯಲಕ್ಷ್ಮಿ ಕೂಡ ದುಬಾರಿ ಕಾರ್ ಖರೀದಿ ಮಾಡಿದ್ರು. ಅದನ್ನ ನೋಡಿ ಪವಿತ್ರ ಗೌಡ ಕೂಡ darshanಗೆ ತನಗೂ ದುಬಾರಿ ಕಾರ್ ಬೇಕಂತ ಹಠ ಮಾಡಿದ್ರಂತೆ. ಹಾಗಾಗಿ 1.5 ತಿಂಗಳ ಹಿಂದೆ ಪವಿತ್ರ ಹಾಗೂ darshan ದುಬಾರಿ ಕಾರನ್ನ ಕೊಡ್ಸಿದ್ರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಪವಿತ್ರ ಗೌಡ ಅವರ ತಾಯಿ ಮನೆ ಕಡೆ ಬಡತನ ಇಲ್ಲ, ಹಾಗಂತ ಇಂಥ ಸಿರಿವಂತಿಕೆ ಬಗ್ಗೆ ಗೊತ್ತಿಲ್ಲ. RR ನಗರದಂಥ ದುಬಾರಿ ನಗರದಲ್ಲಿ 3 ಫ್ಲೋರ್ ಮನೆ, ಕೋಟಿ ಬೆಲೆ ಬಾಳುವ ಕಾರ್, ರೆಡ್ ಕಾರ್ಪೆಟ್ ಅನ್ನೋ ಕೋಟಿ ಬೆಲೆ ಬಾಳುವ ಶಾಪ್, ಇದೆಲ್ಲ ಹೇಗೆ ಸಾಧ್ಯ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಆತ್ಮೀಯರೇ, ಅದೇನೇ ಇರಲಿ, dinakar tugudeepa ನಿಜಕ್ಕೂ ಗ್ರೇಟ್ ಬಿಡಿ. ಮೊದಲು ನೆಮ್ಮದಿಯಾಗಿ ಬದುಕೋಕೆ ಒಂದು ದಾರಿ ಮಾಡ್ಕೋಬೇಕು, ಆಮೇಲೆ ಮನೆಗಿನೇ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಅಣ್ಣ ಅಷ್ಟು ದೊಡ್ಡ ಸ್ಟಾರ್, ತಾವು ಕೂಡ ಸೂಪರ್ ಹಿಟ್ ಸಿನಿಮಾ ಕೊಟ್ಟ ಡೈರೆಕ್ಟರ್. ಆದ್ರಿವತ್ತು ಬಾಡಿಗೆ ಮನೆಯಲ್ಲಿ ವಾಸಿಸ್ತಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.